Hello friends, ನಾನು ನಿಮ್ಮ travel Kandamma. Welcome back to my YouTube channel. ನೋಡಿ, ಬೆಳಗ್ಗೆನೇ ಬಂದ್ಬಿಟ್ಟಿದ್ದೀವಿ. ಇದು ಎಲ್ಲಿ ಅಂತ ಹೇಳ್ತೀರಾ? ಗೋಪಾಲ ಸ್ವಾಮಿ ಬೆಟ್ಟ. ತುಂಬ ಜನ ಇದ್ದರು. ನಾವು ಹೆಂಗೋ ಬೇಗ ಹೋಗಿರೋದಕ್ಕೆ ಒಳ್ಳೇದಾಯಿತು. ಅಲ್ಲಿ ಹೋಗಿ ನೋಡಿ, ಬಸ್ಸಲ್ಲಿ ಹೋಗ್ಬೇಕಾದ್ರೆ ಎಂಥ ವ್ಯೂ ಬಂದಿದೆ, ಹೆಂಗಿದೆ ನೋಡಿ. ಫುಲ್ಲು ಗ್ರೀನರಿ, ಮಾನ್ಸೂನ್ ಸೀಸನ್ ಆಗಿರೋದ್ರಿಂದ ಫುಲ್ಲು ಗ್ರೀನರಿ ಇರುತ್ತೆ. ಮೇಲ್ಗಡೆ ಇನ್ನೆಂಗಿರುತ್ತೋ ಗೊತ್ತಿಲ್ಲ, ನೋಡೋಣ ಮೇಲ್ಗಡೆ ಹೋಗಿ. ಇಲ್ಲಿ ಹೋದರೆ ಹೆಂಗೆ ಅಂದರೆ ಬೆಳಗ್ಗೆ 8:30ಯಿಂದ ಬಸ್ಸಸ್ ಇರುತ್ತೆ. ನಮ್ಮ ಕಾರ್ಸ್ ಏಂತ್ರಲ್ಲಿ ಹೋದ್ರು, ಟೂ ವೀಲರಲ್ಲಿ ಹೋದ್ರು, ಕಾರಲ್ಲಿ ಹೋದ್ರು, ಯಾವುದ್ರಲ್ಲಿ ಹೋದ್ರೂ ನಾವು ಅಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು KSRTC ಬಸ್ದು ಟಿಕೆಟ್ ತೊಗೊಂಡು ಲೈನಲ್ಲಿ ನಿಂತ್ಕೊಂಡು ನಾವು ಬಸ್ಸಲ್ಲಿ ಹೋಗ್ಬೇಕಾಗಿರುತ್ತೆ. ನೋಡಿ, ಬಸ್ಸಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇಂಥ ವ್ಯೂ ನೋಡಬೇಕು ಅಂದರೆ ಸಖತ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಮಾತ್ರ ಇದಂತೂ. ಏನು ಫೀಲ್ ಆಗ್ತಿದೆ ಅಂದರೆ ಯಾವುದೋ ಬೇರೆ ದೇಶಕ್ಕೆ ಬಂದಿದ್ದೀವಿ ಅನ್ನೋ ಫೀಲು. ತುಂಬ ಚೆನ್ನಾಗಿದೆ ಮಾತ್ರ ಇದಂತೂ. ನೋಡಿ ಹೆಂಗಿದೆ. ಬಟ್ ಸಖತ್ತು ಚಿಕ್ಕ ರೋಡು, ಅದಕ್ಕೋಸ್ಕರನೇ ಎಲ್ಲೂ ಇದು ಮಾಡಿಲ್ಲ. ನೋಡಿ, ನಮ್ಗೆ ಹೋಗ್ತಾ ಗೋಪಾಲ ಸ್ವಾಮಿ ಆನೆ ಸಿಕ್ತು. ಗೋಪಾಲ ಸ್ವಾಮಿ ಆನೆ, ಬಟ್ ತುಂಬ ಫಾಸ್ಟಾಗಿ ಹೋದರು, ಇದು ಮಾಡೋಕ್ಕಾಗಿಲ್ಲ. ಸ್ಲೋ ಮೋಷನಲ್ಲಿ ಆಗ್ತಾಯಿದ್ದೀನಿ ನೋಡಿ. ಒಂಟಿ ಸಲಗ ಸಕ್ಕತ್ತಾಯಿತು. ಮೇಲಕ್ಕೆ ಹೋಗ್ತಾಯಿದ್ರೆ ಫುಲ್ಲು ಫಾಗ್ ಕವರ್ ಆಗಿಬಿಟ್ಟಿದೆ ಫುಲ್ಲು. ನಾವು ಹೋಗೋಷ್ಟರಲ್ಲಿ ಫಾಗ್ ಕವರ್ ಆಗಿಬಿಟ್ಟಿತ್ತು. ಹೆವಿ ಚಳಿ ಇದೆ, ಹೆವಿ ಚಳಿ ಇದೆ, ಸಖತ್ ಗಾಳಿ ಬೇರೆ ಹೊಡಿತಾ ಇದೆ. ಜನ ಮಾತ್ರ ಜಾಸ್ತಿ ಬಂದಿದ್ದಾರೆ. ನಾವು ಇಲ್ಲಿ ಹೆವಿ ಕೋಲ್ಡು, ಕೈಯೆಲ್ಲ ಶೇಕ್ ಆಗ್ತಿದೆ, ವೀಡಿಯೋ ಮಾಡೋಕ್ಕೂ ಆಗ್ತಿಲ್ಲ.
ಇವತ್ತು ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಇದೀವಿ. ಗೋಪಾಲಸ್ವಾಮಿ ಬೆಟ್ಟ ಹೆಂಗಿದೆ ನೋಡ್ತೀರಾ ನೋಡಿ. ಫುಲ್ ಫಾಗ್ ಅಲ್ಲಿ ಇದೆ, ಫುಲ್ ಫಾಗ್ ಅಲ್ಲಿ ಕವರ್ ಆಗಿದೆ ಟೆಂಪಲ್. ಸಕ್ಕತ್ತಾಗಿದೆ ವೈಬು. ಫ್ರೆಂಡ್ಸ್ ನೋಡಿ ಎಷ್ಟು ಕೋಲ್ಡ್ ಇದೆ, ಸಖತ್ ಕೋಲ್ಡ್ ಇದೆ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಕೋಲ್ಡ್ ಇದೆ, ಫುಲ್ ಫಾಗು ವೈಬ್ ಸಕ್ಕತ್ತಾಗಿದೆ ಇಲ್ಲಿ.
ನಾವು ಬೆಳಿಗ್ಗೆ ಬಂದ್ವಿ. ಇಲ್ಲೆಲ್ಲ ನಮಗೆ 8:30ಗೆ ಓಪನ್ ಆಗುತ್ತೆ, ಬಸ್ ಬರುತ್ತೆ. ಬಸ್ಸಲ್ಲಿ ನಾವು ಮೇಲ್ಗಡೆ ಬರಬೇಕು. ಹಂಗೆ ನಾವು ವೆಹಿಕಲ್ ಬರಲ್ಲ, ಬಸ್ಸಲ್ಲಿ ಮೇಲ್ಗಡೆ ಬರಬೇಕು. ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ತುಂಬಾ ಚೆನ್ನಾಗಿದೆ ಇವತ್ತು. ನೋಡಿ, ಹೆವಿ ಕೋಲ್ಡ್ ಟೆಂಪಲ್ ನೋಡಿ, ವೈಬ್ಸ್ ಹೆಂಗಿದೆ. ಬಟ್ ಈ ಪ್ಲೇಸ್ ಬರಬೇಕು ಅಂದ್ರೆ ಎಲ್ಲ ಅದೃಷ್ಟ ಮಾಡಿರ್ಬೇಕು. ಈ ತರ ವೈಬ್ ಎಲ್ಲ ಯಾವ ಟೈಮ್ ಸಿಗಲ್ಲ, ಯಾವಾಗ ಒಂದೊಂದ್ಸತಿ ಸಿಗುತ್ತೆ. ನಾವ್ ಎಂಜಾಯ್ ಮಾಡ್ಬೇಕಷ್ಟೇ. 8:30ಗೆ ಓಪನ್, ಬಸ್ ಬರೋದೇ 8:30ಗೆ, 8:30 ಮೇಲೆ ಓಪನ್. ತುಂಬಾ ಜನ ಇದ್ದಾರೆ ಇವತ್ತು, ಸಂಡೇ ಬೇರೆ, ತುಂಬಾ ಜನ ಇದ್ದಾರೆ. ಹೆವಿ ಸಖತ್ತಾಗಿದೆ ವೈಬು ಮಾತ್ರ. ನೋಡಿ, ಎಲಿಫೆಂಟ್ ಇದೆ ಇಲ್ಲೇ, ಆನೆ ಇಲ್ಲೇ ಇದೆ, ಬಟ್ ಮೇಲ್ಗಡೆ ಬಂದಿಲ್ಲ. ನಾವು ಕೆಳಗಡೆ ನೋಡ್ಕೊಂಡ್ ಬಂದ್ವಿ. 10 ಮಿನಿಟ್ಸ್ ಕೊಂಡು ಬಸ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನೋಡಿ, 5 ಬಸ್, 10 ಬಸ್ ಇದೆ ಇವತ್ತು. 10 ಬಸ್ಸಲ್ಲಿ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಜನ ನೋಡಿ ಇವತ್ತು ಸಖತ್ ಜನ ಇದ್ದಾರೆ. ಸಂಡೇ ಬೇರೆ ಸಖತ್ ಜನ, ಲಾಂಗ್ ವೀಕೆಂಡ್ ಬೇರೆ ಇತ್ತು, ಫ್ರೀ ಜನ ಇದ್ದಾರೆ. ಹೆಂಗಿದಾರೆ ನೋಡಿ ಜನ. ಫಾಗ್ ಮಾತ್ರ ಕವರ್ ಆಗ್ತಾನೆ ಇದೆ, ಕವರ್ ಆಗ್ತಾನೆ ಇದೆ. ನೋಡಿ ಹೆಂಗ್ ಕವರ್ ಆಗ್ತಾ ಇದೆ ಅಂತ. ನಿಂತ್ಕೊಳಕ್ ಆಗ್ತಾ ಇಲ್ಲ ಫ್ರೆಂಡ್ಸ್, ನಿಂತ್ಕೊಂಡ್ರೆ ತೆಳ್ತಾ ಇದೆ ಗಾಳಿ, ಫೋರ್ಸ್ ಅಲ್ಲಿ ತೆಳ್ತಾ ಇದೆ ಈ ಗಾಳಿ ಮಾತ್ರ. ಆ ಕಡೆಯಿಂದ ಫುಲ್ಲು, ಆ ಕಡೆಯಿಂದ ಗಾಳಿ, ಹೆವಿ ಗಾಳಿ ಇದೆ. ಇಲ್ಲಿ ಬಂದವರು ಸ್ವಲ್ಪ ಚೆನ್ನಾಗಿ ಇಟ್ಕೊಳ್ಳಿ. ನೋಡಿ, ಇದೆಲ್ಲ ಊಟ ಹಾಕ್ಬಿಟ್ಟು ಹೋಗ್ತಾರೆ, ಎಲ್ಲ ಗಲೀಜ್ ಮಾಡ್ಬಿಟ್ಟು ಹೋಗ್ತೀರಾ. ಎಲ್ಲಾರು ಕಷ್ಟ ಪಡ್ತಾ ಇದಾರೆ ಅವ್ರು ನೋಡಿ ಹೆಂಗ್ ಕಷ್ಟ ಪಡ್ತಾ ಇದಾರೆ. ಕ್ಲೀನಾಗಿ ಇಟ್ಕೊಳ್ಳಿ ಬಂದಿದ್ದ ಜಾಗನ. ನಮ್ಮ ಪರಿಸರ ನಾವೇ ಉಳಿಸ್ಬೇಕಲ್ವಾ, ಕ್ಲೀನಾಗಿ ಇಟ್ಕೊಳ್ಳಿ ಅಷ್ಟೇ ನಾವು ಕೇಳೋದು. ನೋಡಿ, ಈ ತರ ಎಲ್ಲ ಗಲೀಜ್ ಇಟ್ಕೊಂಡು ಆಗಲ್ಲ. ಎಷ್ಟಂತ ಕ್ಲೀನ್ ಮಾಡ್ತಾರೆ ಫ್ರೆಂಡ್ಸ್ ಅವ್ರು. ನಾವು ನಮ್ ಜಾಗ ನಾವ್ ತಾನೇ ಕ್ಲೀನಾಗಿ ಇಟ್ಕೋಬೇಕು ಹೇಳಿ. ನೋಡಿ ಫ್ರೆಂಡ್ಸ್, ಆಗ್ಲೇ fog clear, full fog clear ಆಗ್ತಿದೆ ನೋಡಿ. ಆ ಕಡೆಯಿಂದ ತಿರ್ಗಾ ವಾಪಸ್ ಬರ್ತಾ ಇದೆ. ಆ ಕಡೆಯಿಂದ ಫುಲ್ಲು ಫಾಗ್ ಬರ್ತಾನೆ ಇದೆ. ಈ ಕಡೆ ಕ್ಲಿಯರ್ ಆಗ್ತಾ ಇದೆ, ಆ ಕಡೆ ಬರ್ತಾ ಇದೆ, ಕ್ಲಿಯರ್ ಆಗುತ್ತೆ, ಬರ್ತಾ ಇದೆ. ಫ್ರೆಂಡ್ಸ್, ನೀವು ವಿಸಿಟ್ ಮಾಡಿ ಗೋಪಾಲ ಸ್ವಾಮಿ ಬೆಟ್ಟನ, ಸೂಪರ್ ಆಗಿದೆ ಅಂತ. ಅದು ಸಂಡೇ ಆಗಿರೋದ್ರಲ್ವಾ, ಸಖತ್ ಜನ ಇದ್ದಾರೆ. ಸಂಡೇಸ್ ಬರಕ್ ಹೋಗ್ಬೇಡಿ, ಅವಾಯ್ಡ್ ಮಾಡಿ ಸಂಡೇಸು. ಸಂಡೇಸ್ ಅವಾಯ್ಡ್ ಮಾಡಿದ್ರೆ ನಿಮ್ಗೆ ಇದು ಫ್ರೀ ಆಗಿರುತ್ತೆ ಸಂಡೇಸ್ ಬಿಟ್ರೆ.
ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ.
Bye bye.